ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಕಟ್ಟೋದ್ರಿಂದ ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತೆ ಇದನ್ನ ಸಾಲದ ಸಮಸ್ಯೆಗೆ, ಮನೆಯಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಹೋಗ್ಲಾಡಿಸುತ್ತೆ. ಇದನ್ನ ಕಟ್ಟಿದ ಮೇಲೆ ಮಿರಾಕಲ್ ಅಂತಾನೆ ಹೇಳ್ಬೋದು. ಒಂದಲ್ಲ ಒಂದು ಸಮಸ್ಯೆ ಹೋಗ್ಲಾಡಿಸುತ್ತೆ. ನಿಮಗೆ ಎಷ್ಟೇ ಸಾಲ ಇದ್ರೂ ಕೂಡ ಯಾವುದೋ ಒಂದು ದಾರಿ ತೋರಿಸಿ ಆ ಸಾಲನ ತೀರಿಸೋ ಹಾಗೆ ಮಾಡುತ್ತೆ. ಮನಿ ಅಟ್ರಾಕ್ಷನ್ ಆಗುತ್ತೆ. ಇದನ್ನ ಅಂಗಡಿಗೆ ಕಟ್ಟಿದ್ರೆ ಬೇಗ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಮತ್ತೆ ಇದನ್ನ ಕಟ್ಟಿದ ಮೇಲೆ ತುಂಬಾ ಜನ ಒಳ್ಳೇದು ಕಾಣ್ತಾ ಇದ್ದಾರೆ, ಹೇಳ್ತಾರೆ ಅಂತ ಮನ್ಸನ್ನ ಕೆಡ್ಸ್ಕೋಬೇಡಿ.
ಅವ್ರು ಹೇಳ್ತಾರೆ, ಇವ್ರು
ಒಂದು ನಿರ್ಧಾರ ಮಾಡಿ ಆ, ಇದನ್ನ ತಗೊಂಡು ಕಟ್ಟಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಏನೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲ ಆಗಲಿ. ಹೇಗೂ ಕೂಡ ವರ್ಷ ವರ್ಷ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಹೊಸ ವರ್ಷಕ್ಕೆ ಹೊಸ ಜೀವನಕ್ಕೆ ಕಾಲಿಡೋದ ನಾವು. ಏನೆಲ್ಲ ಈ ವರ್ಷದಲ್ಲಿ ನಾವು ತಪ್ಪನ್ನು ಮಾಡಿದ್ದೀವಿ, ಅದೇ ತಪ್ಪನ್ನು ಮುಂದಿನ ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು ನಾವು. ಅದರಲ್ಲಿ ಕೆಲವಿಷ್ಟು ಒಂದಿಷ್ಟು ಗೊತ್ತಿರೋದು ಇರುತ್ತೆ, ಗೊತ್ತಿಲ್ಲದೆ ಇರೋದು ಇರುತ್ತೆ ಅಲ್ವಾ? ಹಾಗಾಗಿ ಆ ತಪ್ಪುಗಳನ್ನೆಲ್ಲ ಮರೆತು ನಾವು ಹೊಸ ಜೀವನನ ನಡೆಸೋದ ಅಂತ ನಾನು ಕೂಡ ಕೇಳ್ಕೊತೀನಿ. ನಾನು ಕೂಡ ಹಾಗೇನೆ ಗೋಲ್ನ ಸ್ಟಾರ್ಟ್ ಮಾಡಿದ್ದೀನಿ, ನೀವು ಕೂಡ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋ ಎದ್ದ ತಕ್ಷಣ ಕನ್ನಡಿನ ನೋಡಬಾರ್ದು.
ಹೆಣ್ಮಕ್ಳು ಬೆಳಗ್ಗೆ
ಯಾವುದೇ ಕಾರಣಕ್ಕೂ ಕನ್ನಡಿನ ನೋಡೋಕೆ ಹೋಗಬೇಡಿ. ಕನ್ನಡಿ ಎದ್ದ ತಕ್ಷಣ ಕನ್ನಡಿನ ನೋಡಿದ್ರೆ ಅವತ್ತಿನ ದಿನ ತುಂಬ ನಿಮಗೆ ಅವತ್ತು ತುಂಬ ಅಳ್ತೀರಾ, ಅವತ್ತಿನ ದಿನ ಜಗಳ ಜಾಸ್ತಿ ಆಗುತ್ತೆ, ಅವತ್ತಿನ ದಿನನೇ ಚೆನ್ನಾಗಿರಲ್ಲ, ಆ ಥರ ಆಗುತ್ತೆ. ಬೇಕು ಅಂತ ಹೇಳಿದ್ರೆ ಡೌಟ್ ಏನಾದರೂ ಇದ್ದರೆ ನೀವು ಬೆಳಗ್ಗೆ ಎದ್ದು ದಿ ಎದ್ದ ತಕ್ಷಣ ಕಣ್ಣು ಬಿಡ್ತೀರಲ್ಲ, ಆವಾಗಲೇ ಕನ್ನಡಿ ನಿಮ್ಮ ಮುಖನ ನೀವು ನೋಡ್ಕೊಳ್ಳಿ, ಆವಾಗ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಆ ಥರ ಯಾವುದೇ ರೀತಿ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ, ಕನ್ನಡಿನ ನೋಡೋಕೆ ಹೋಗಬೇಡಿ. ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ, ಆಗುತ್ತೋ ಜಗಳ ಆಗುತ್ತೋ ಅಳ್ತೀರೋ ಇಲ್ವೋ ಅನ್ನೋದನ್ನ ಟ್ರೈ ಮಾಡಿ, ನೀವೇ ಹೇಳ್ತೀರಾ ನನಗೆ. ಅದಾದಮೇಲೆ ಕ್ಲಿ ಯಾವುದೇ ಕಾರಣಕ್ಕೂ ಎದ್ದ ತಕ್ಷಣ ಕನ್ನಡಿನ ನೋಡೋಕೆ ಹೋಗಬೇಡಿ. ಇಲ್ಲಾಂದರೆ ಫೋಟೋ ನೋಡಿ, ಆ ದೇವ್ರ ಫೋಟೋ ಚಿತ್ತ ಅದನ್ನು ನೋಡಿ, ಇಲ್ಲಾಂದರೆ ನಿಮ್ಮ ಅಂಗೈನ ನೋಡಿ, ನಿಮ್ಮ ಅಂಗೈನ ನೋಡಿ ಬೆಳಗ್ಗೆ ಎದ್ದ ತಕ್ಷಣ ಅಂಗೈನ ನೋಡ್ಬೋದು. ಅದಾದಮೇಲೆ ಎದ್ದು ನೀವು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ನೀವು ಅದಾದಮೇಲೆ ಅಡುಗೆ ಮನೆಗೆ ಹೋದ ತಕ್ಷಣ ಕಲ್ಲುಪ್ಪನ್ನ ಮುಟ್ಟಬೇಕಾಗುತ್ತೆ. ಕಲ್ಲುಪ್ಪನ್ನ ಮುಟ್ಟಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅವತ್ತಿನ ದಿನ. ಯಾವ ಥರ ಅಂತ ಹೇಳಿದ್ರೆ ಹಣಕಾಸಿನ ಸಮಸ್ಯೆ, ಹಣ ಜಾಸ್ತಿ ಖರ್ಚಾಗೋದು, ಆ ಥರ ಎಲ್ಲ ಕೂಡ ನಿಮಗೆ ನಿವಾರಣೆ ಆಗುತ್ತೆ. ಅದನ್ನು ಮುಟ್ಟಬೇಕಾಗುತ್ತೆ. ಹೌದು, ತುಂಬ ಜನ ಇದನ್ನು ಮಾಡಿದಿರೋ ಮಾಡಿಲ್ವೋ ಅಂತ ಗೊತ್ತಿಲ್ಲ.
ಗೊತ್ತಿರೋರು ಮಾಡ್ತಾರೆ, ತುಂಬ ಜನ ಅದ್ರ ಬಗ್ಗೆ ಗೊತ್ತಿರೋರು ಇದನ್ನು ಮಾಡ್ತಾರೆ. ಆದರೆ ಬಟ್ ಯಾರಿಗೂ ಕೂಡ ಹೇಳ್ಕೊಳ್ಳಲ್ಲ. ಯಾಕೆ ಹೇಳ್ಕೊಳ್ಳಲ್ಲ ಅಂದರೆ ಅದೇ ಜನಗಳಿಗೆ ಏನಂತ ಹೇಳೋದು, ನಾವು ಮಾತ್ರ ಚೆನ್ನಾಗಿರಬೇಕು, ಬೇರೆಯವರು ಹೇಗಾದರೂ ಪರವಾಗಿಲ್ಲ, ಅವ್ರ ಮುಂದೆ ನಾವು ಚೆನ್ನಾಗಿರಬೇಕು ಅನ್ನೋ ಮನಸ್ಥಿತಿ ಇರೋರು ಮಾತ್ರ ಹೇಳ್ಕೊಳ್ಳಲ್ಲ. ಆದರೆ ನಾನು ನನಗೆ ಗೊತ್ತಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ನನ್ನ ವಿಡಿಯೋಸ್ನ ನೋಡೋದು ತುಂಬ ಹೆಣ್ಮಕ್ಳು ತುಂಬ ಕಷ್ಟದಲ್ಲಿದ್ದಾರೆ. ಹಾಗಾಗಿ ನಾನು ತುಂಬ ಜನಕ್ಕೆ ಹೆಲ್ಪ್ ಮಾಡಬೇಕು, ನನ್ನ ಕೈಲಾದ ಸಹಾಯ ನಾನು ಮಾಡಬೇಕು, ನನ್ನ ಜೀವನನ ನಾನು ಹೇಗೆ ಚೇಂಜ್ ಮಾಡಿಕೊಂಡೆ ಅಲ್ವಾ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಸ್ವಲ್ಪ ಧೈರ್ಯ ಅನ್ನೋದು ಬರುತ್ತೆ, ನಿಮ್ಮ ಜೀವನನೂ ಕೂಡ ಚೇಂಜ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಇನ್ನು ಬ್ಯಾಂಗ್ಳೂರಲ್ಲಿರೋರು ಮಾತ್ರ ಗೊತ್ತಿರುತ್ತೆ ಚಳಿ ಹೇಗಿದೆ ಅಂತ. ತುಂಬ ಬೇರೆ ಕಡೆನೂ ಇರ್ಬೋದು, ಬಟ್ ಬ್ಯಾಂಗ್ಳೂರಲ್ಲಿ ತುಂಬ ಚಳಿ ಇದೆ. ಬೇಗ ಎದ್ದೇಳಬೇಕು ಅಂದ್ರೇ ಆಗಲ್ಲ. ಇವತ್ತೊಂದು ದಿನ ನಾಳೆ ಎದ್ದೇಳೋದ ನಾಳಿದ್ದು ಎದ್ದೇಳೋದ ಅಂತಲೇ ನೀವು ಮುಂದೆ ಹಾಕ್ಕೊಂಡು ಹೋಗ್ತಾ ಇರ್ತೀರ. ಅದ್ರಲ್ಲಿ ನಾನು ಕೂಡ ಹಾಗೇನೆ, ಚಳಿಗೆ ಅಂದರೆ ನನಗೆ ಆಗಲ್ಲ, ಯಾಕೆಂದರೆ ಸ್ವಲ್ಪ ನನಗೆ ತಲೆನೋವಿದೆ, ಹಾಗಾಗಿ ಅದಕ್ಕೋಸ್ಕರ. ಇಲ್ಲಾಂದರೆ ನನಗೆ ತುಂಬ ಇಷ್ಟ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಸ್ನಾನ ಮಾಡಿ. ನನಗೆ ಬೇಗ ಎದ್ದೇಳಬೇಕು, ಎಲ್ಲ ಕೆಲಸ ಬೇಗ ಮುಗಿಸ್ಬೇಕು, ಸ್ನಾನ ಮಾಡಬೇಕು, ನಮಾಜ್ ಮಾಡಬೇಕು ಅನ್ನೋದು ತುಂಬ ಇಷ್ಟ. ಬಟ್ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಇಲ್ಲಾಂದರೆ ಜಾಸ್ತಿ ಆಗೋಗುತ್ತೆ. ಆದರೂ ಟ್ರೈ ಮಾಡ್ತೀನಿ, ನಾನು ಬೇಗ ಎದ್ದೇಳೋಕ್ಕೆ ತುಂಬ ಟ್ರೈ ಮಾಡ್ತೀನಿ, ಖಂಡಿತ ಎದ್ದೇಳೇ ಎದ್ದೇಳ್ತೀನಿ. ನಿಮಗೂ ಏನಾದರೂ ನಾನು ಬೇಗ ಎದ್ದು ನನ್ನ ದಿನಚರಿ ಏನು ಹೇಗಿದೆ, ಏನು ಮಾಡ್ತೀನಿ ಅನ್ನೋದು ಬೇಕು ಅಂತ ಹೇಳಿದ್ರೆ ಕಮೆಂಟನ್ನು ಮಾಡಿ, ಅದನ್ನು ಕೂಡ ವಿಡಿಯೋನ ನಾನು ಮಾಡಿ ಹಾಕ್ತೀನಿ, ಸರಿನಾ? ನಿಮಗೆ ಇಷ್ಟ ಆದರೆ ನನ್ನ ದಿನಚರಿಗಳು, ಅದಲ್ಲದೆ ನಾನು ಹೇಗೆ ಬೆಳಗ್ಗೆ ಎದ್ದು ಬರಿತೀನಿ, ಸೆವೆನ್ ಏಯ್ಟ್ ಸಿಕ್ಸು ಎಲ್ಲ ಬರಿತೀನಿ, ನಮಾಜ್ ಮಾಡ್ತೀನಿ, ಎಲ್ಲನೂ ಕೂಡ ನೀವು ನೋಡಬೇಕು ಅಂತ ಹೇಳಿದ್ರೆ ಕಮೆಂಟನ್ನು ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ಬೇಗ ಎದ್ದೇಳೋದ್ರಿಂದ ನಿಮಗೆ ನಿಮಗೆ ನೀವೇ ಏನು ಹೇಳೋದು, ಆವತ್ತಿನ ದಿನ ನೀವು ಒಂದು ದಿನ ನೀವು ಬೇಗ ಎದ್ದು ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಅವತ್ತಿಂದು ಎಷ್ಟು ಖುಷಿಯಾಗಿರ್ತೀರಾ, ಎಷ್ಟು ಬೇಗ ಮನೆ ಕೆಲಸ ಎಲ್ಲ ಬೇಗ ಆಗಿರುತ್ತೆ. ಮತ್ತು ನೀವು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೀಬೇಕು ಅಂದರೂ ಕೂಡ ಅದನ್ನು ಕೂಡ ಕಂಪ್ಲೀಟ್ ಮಾಡಿರ್ತೀರಾ ನಿಮಗೆ. ಮತ್ತು ನೀವು ಅಂದ್ಕೊಂಡಿದ್ದೆಲ್ಲ ಸಾಧಿಸ್ತೀರಾ. ಹೆಣ್ಮಕ್ಳು ನೀವು ಏನೇ ಅಂದ್ಕೊಂಡಿದ್ರು ಕೂಡ ಅದನ್ನು ಸಾಧಿಸ್ತೀರಾ ಅಂತ ಫಸ್ಟ್ ಸ್ಟೆಪ್ ಪ ಹೇಳೋದು. ಜನಗಳು ಏನು ಹೇಳೋದು ಅಲ್ವಾ, ಶ್ರೀಮಂತರು, ಬುದ್ಧಿವಂತರು, ಹಣ ಇರೋರು ಅವರೆಲ್ಲ ಎದ್ದೇಳೋದೇ ಬೇಗ ಎದ್ದೇಳ್ತಾರೆ ಅಂತ. ಹೌದು, ಅದನ್ನು ಏನು ಹೇಳೋದು, ನಾವು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಹೌದು, ನಾನು ಖಂಡಿತ ಇದನ್ನು ಮಾಡಲೇಬೇಕು ಅನ್ನೋ ಅನ್ನೋದು ಇದ್ದರೆ ನೀವು ಬೇಗ ಎದ್ದೇಳ್ತೀರ. ಆ ಎದ್ದ ದಿನ ತುಂಬ ನಿಮಗೆ ಆ್ಯಕ್ಟಿವ್ ಆಗಿರ್ತೀರ, ತುಂಬ ಖುಷಿ ಖುಷಿಯಾಗಿರ್ತೀರ, ಕೆಲಸಗಳಾಗುತ್ತೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ನೀವು ಒಂದು ಎಲ್ಲ ಕೆಲಸ ಸ್ನಾನ ಗೀನ ಮಾಡಿ, ತಿಂಡಿ ಮಾಡಿ, ಮಕ್ಕಳನ್ನೆಲ್ಲ ಹೊರಗಡೆ ಕಳಿಸಿ, ಸ್ಕೂಲಿಗೆ ಕಳಿಸಿ ನೀವು ಮತ್ತೆ ಏನು ಕೆಲಸ ಎಲ್ಲ ಇದೆ ಆದಮೇಲೆ ಅದಾದಮೇಲೆ ಮಲ್ಕೋಬೋದು. ಒಂದು half an hour, one hour, two hour ನೀವು ಮಲ್ಕೋಬೋದು. ಯಾಕೆಂದರೆ ನಮಗೂ ಕೂಡ ರೆಸ್ಟ್ ಅನ್ನೋದು ಬೇಕಾಗಿರುತ್ತಲ್ವ. ಹೆಣ್ಮಕ್ಳು ತುಂಬ ಕೆಲಸ ಮಾಡ್ತೀವಿ ನಾವು, ನಮಗೂ ಕೂಡ ರೆಸ್ಟ್ ಅನ್ನೋದು ಬೇಕಲ್ವ. ಹಾಗಾಗಿ ಆ ಟೈಮಲ್ಲಿ ನೀವು ಮಲ್ಕೋಬೋದು. ಇನ್ನು ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಜಗಳ ಮಾಡಬಾರ್ದು. ಈಗ ಗಂಡ ಗಂಡನ ಜೊತೆ ಹಾಗೆ ಹೀಗೆ ಅಂತ ಅವರು ಕೂಡ ಕೆಲಸಕ್ಕೆ ಹೊರಗಡೆ ಹೋಗ್ತಾ ಇರ್ತಾರೆ, ಅವ್ರಿಗೂ ಕೂಡ ಏನು ಕೆಲಸ ಆಗೋದಿಲ್ಲ. ಮತ್ತು ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೂ ಕೂಡ ಸಂಜೆವರೆಗೂ ಕೂಡ ಅದೇ ಕೆಲಸ, ಜಗಳ ಮಾಡೋದೇ ಕೆಲಸ ಆಗೋಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಜಗಳಕ್ಕೆ ಜಗಳನ ಮಾಡೋಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ರೇಗಾಡೋದು, ಬೇಗ ಎದ್ದಿಲ್ಲ, ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಬೈಯೋದು ಮಕ್ಕಳಿಗೆ, ಪ್ಲೀಸ್ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ನಿಮಗೂ ಅದೇ ಥರ ಆಗುತ್ತೆ, ಮಕ್ಕಳಿಗೂ ಕೂಡ ಸಂಜೆವರೆಗೂ ಯಾರೆಲ್ಲ ಯಾರು ಬೈತಾನೇ ಇರ್ತಾರೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ನಿಧಾನದಿಂದ ಪ್ರೀತಿಯಿಂದ ಎಬ್ಸಿ ಮಕ್ಕಳನ್ನಾಗಲಿ ಗಂಡನಾಗಲಿ ನಮ್ಮ ಫ್ಯಾಮಿಲಿಲಿ ಯಾರಿದ್ದಾರೆ ಅವ್ರನ್ನೂ ಕೂಡ ಪ್ರೀತಿಯಿಂದ ಬೆಳಗ್ಗೆ ಬೆಳಗ್ಗೆನೆ ಏನು ಕಿರಿಕ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಅಳಕ್ಕೆ ಹೋಗಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಅಳ್ತೀರಾ ನೋಡಿ, ಯಾವುದೋ ಒಂದು ಕಾರಣಕ್ಕೆ, ಇಲ್ಲ ಜಗಳ ಆಡಿರ್ತೀರೋ ಯಾವುದೋ ಒಂದು ಕಾರಣಕ್ಕೋಸ್ಕರ ನೀವು ಅಳ್ತೀರಾ, ಅದನ್ನು ಕೂಡ ಮಾಡೋಕ್ಕೆ ಹೋಗಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ಏನನ್ನು ಮಾಡ್ತೀವಿ ಸಂಜೆವರೆಗೂ ಕೂಡ ಅದನ್ನೇ ಆಗುತ್ತೆ. ಅದಕ್ಕೋಸ್ಕರ ಹೇಳೋದು, ಬೆಳಗ್ಗೆ ಎದ್ದ ತಕ್ಷಣ ಖುಷಿ ಖುಷಿಯಾಗಿ ನೀವು, ಕೆಲವ್ರು ನೋಡಿರ್ತೀರ, ಬೆಳಗ್ಗೆ ಎದ್ದ ತಕ್ಷಣ ಅವರು ಏನಾಗಿದೆ, ಅವ್ರದ್ದು ಡೈಲಿ ರೂಟೀನ್ ಏನಿದೆ, ಎಕ್ಸಸೈಸ್ ಮಾಡೋದಾಗಲಿ, ಸ್ನಾನ ಮಾಡೋದಾಗಲಿ, ದೇವ್ರ ಪೂಜೆ ಮಾಡೋದಾಗಲಿ, ನಮಾಜ್ ಮಾಡೋದಾಗಲಿ, ಅದ್ರ ಬಗ್ಗೆ ತೊಡಗಿಸ್ಕೊಂಡಿರ್ತಾರೆ. ಇನ್ನು ಬೇರೆ ಏನೂ ಮಾಡಲ್ಲ. ಅದಾದಮೇಲೆ ನಂತರ ಎಲ್ಲ ಕೆಲಸ ಆದಮೇಲೆ ನಂತರ ಏನು ಮಾತಾಡೋದಿದೆ, ಏನು ಮಾತಾಡಬಾರ್ದು ಅದನ್ನೆಲ್ಲ ಮಾತಾಡ್ಬೋದು ಅಷ್ಟೇ. ಮತ್ತು ಹೆಣ್ಮಕ್ಳು ನಾವು ಹೇಗೆ ಇರಬೇಕು ಅಂದರೆ, ನಮಗೂ ಕೂಡ ನಾವು ಟೈಮ್ನ ಕೊಟ್ಕೋಬೇಕಾಗುತ್ತೆ. ಇವಾಗ ಮನೆ ಕೆಲಸ ಮನೆ ಕೆಲಸ ಅಂತಲೇ ಬಿಡಬಾರ್ದು, ನಮಗೂ ಕೂಡ ನಾವು ಟೈಮ್ನ ಕೊಟ್ಕೋಬೇಕಾಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ನಾವು ಒಂದು ಸ್ವಲ್ಪ ವಾಕಿಂಗ್ ಆದರೂ ಮಾಡ್ಬೋದು, ಇಲ್ಲಾಂದರೆ ನಾವು ಡಯಟ್ ಪ್ಲ್ಯಾನಿಂಗ್ ಏನಾದರೂ ಮಾಡಿದರೆ, ಡಯಟ್ ಪ್ಲ್ಯಾನಿಂಗ್ ಏನು ಜ್ಯೂಸ್ ಬೇಕಾ, ಏನು ಕಷಾಯ ಕುಡಿತೀರಾ, ಏನು ಒಂದು ನಿಮಗೆ ಹೆಲ್ತ್ ಚೆನ್ನಾಗಿರೋದಕ್ಕೋಸ್ಕರ ಏನು ಮಾಡ್ಕೋತೀರಾ ಅದನ್ನು ಮಾಡ್ಕೋಬೋದು. ಮತ್ತು ನೀವು ನಿಮ್ಮ ಸೆಲ್ಫ್ ಕೇರ್ ಕ್ರೀಮ್ ಆಗಿರಲಿ, ಪೌಡರ್ ಆಗಿರಲಿ, ಸ್ನಾನ ಮಾಡಿರಾಗಿರಲಿ, ಸ್ವಲ್ಪ ಸಿರಮ್ಮು, ಆ ಥರ ನಿಮಗೆ ನೀವು ಚೆನ್ನಾಗಿ ಕಾಣಿಸೋಕ್ಕೋಸ್ಕರ ನೀವು ಏನೆಲ್ಲ ಮಾಡ್ಕೋತೀರಾ ಖಂಡಿತ ಮಾಡ್ಕೊಳ್ಳಿ. ಅದು ನಿಮಗೂ ಕೂಡ ಖುಷಿ ಸಿಗುತ್ತೆ. ನಿಮಗೆ ನಿಮಗೆ ನೀವೇ ನೋಡ್ಕೊಂಡಾಗ ಸ್ವಲ್ಪ ಧೈರ್ಯ ಅನ್ನೋದು ಸಿಗುತ್ತೆ, ಖುಷಿ ಅನ್ನೋದು ಸಿಗುತ್ತೆ ಹೆಣ್ಮಕ್ಳಿಗೆ ಅಲ್ವಾ.
ಯಾಕೆಂದರೆ ನಾಲ್ಕು ಜನದ ಮುಂದೆ ನಾವು ಬದುಕ್ತಾ ಇರೋರು, ಏ ಥೂ ಇವಳೇನು ಅನ್ನೋ ಸ್ಥಿತಿಗೆ ಬರಬಾರ್ದು. ಅವ್ರು ಅಂತಾರೋ ಅನ್ನಲ್ವೋ ಬಿಡಿ, ಅದು ನೆಕ್ಸ್ಟು. ನಮಗೆ ಮಾತ್ರ ನಾವು ಚೆನ್ನಾಗಿ ಕಾಣ್ತಿದ್ದೀವ, ನಾವು ಧೈರ್ಯವಾಗಿ ಕಾಣ್ತಿದ್ದೀವ, ನಮಗೆ ಕಾನ್ಫಿಡೆಂಟ್ ಇದೆಯಾ, ಏನೇ ಮಾಡೋದಕ್ಕೂ ನುಗ್ಗೋದಕ್ಕೂ ಕಾನ್ಫಿಡೆಂಟ್ ಇದೆಯಾ ಅಂತ ನೀವು ನಿಮಗೆ ನೀವೇ ಧೈರ್ಯ ಕೇಳ್ಕೊಳ್ಳಿ. ನಂತರ ಇಲ್ಲ ಸಿಸ್ಟರ್ ನಾನು ಚೆನ್ನಾಗಿಲ್ಲ, ನಾನು ಕಪ್ಪಾಗಿದ್ದೀನಿ, ನಾನು ದಪ್ಪ ಇದ್ದೀನಿ, ಆ ಥರ ಎಲ್ಲ ಅನ್ಕೋಬೇಡಿ. ನಿಮ್ಮ ಕೈಲಿ ಆಗದೆ ಇರೋದು ಏನೂ ಕೂಡ ಇರಲ್ಲ, ಎಲ್ಲ ಸಾಧ್ಯ ಆಗಿರುತ್ತೆ, ಎಲ್ಲ ನಿಮ್ಮ ಕೈಯಲ್ಲೇ ಇರೋ ಇರುತ್ತೆ ಅಲ್ವಾ. ಕಪ್ಪಾಗಿದ್ದರೂ ಸುಂದರವಾಗಿ.